ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_ಎರಡು, ಕೆಳಗಿನವುಗಳಲ್ಲಿ ಯಾವ ಸಂಖ್ಯೆ ಆರರಿಂದ ಭಾಗವಾಗುತ್ತದೆ? ಸೊ ಈಗ ಯಾವ ಸಂಖ್ಯೆ ಆರರಿಂದ ಭಾಗ ಆಗುತ್ತೆ ನೋಡಬೇಕು. ಈಗ ಆರರಿಂದ ಭಾಗವಾಗಬೇಕಾದ್ರೆ ಮೂರು ಕಂಡೀಷನ್ಸ್ ಇದೆ. ಒಂದು ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ಕಂಡೀಷನ್ನು ಆರರಿಂದ ಭಾಗ ಆಗಬೇಕಾದ್ರೆ ಮೊದಲು ಎರಡರಿಂದ ಮತ್ತು ಮೂರರಿಂದ ಭಾಗ ಆಗುತ್ತಾ ಅಂತ ನೋಡಬೇಕು. ಈ ಸಂಖ್ಯೆ ಇದೆಯಲ್ಲ, ಆ ಸಂಖ್ಯೆ ಎರಡರಿಂದ ಮತ್ತು ಮೂರರಿಂದ ಭಾಗ ಆದರೆ, ಇದು ಎರಡರಿಂದನೂ ಭಾಗ ಆದರೆ ಮಾತ್ರ ಅದು ಆರರಿಂದ ಭಾಗ ಆಗುತ್ತೆ ಅಂತ. ಸೊ ಇವಾಗ ಎರಡನೇದೇನು ಕಂಡೀಷನು ಅಂತ ಹೇಳಿದ್ರೆ, ಸೊ ಎರಡನೇ ಕಂಡೀಷನಲ್ಲಿ ಕೊಟ್ಟಿರ್ತಾರಲ್ಲ ಸಂಖ್ಯೆ, ಆ ಸಂಖ್ಯೆನಲ್ಲಿ ಬಿಡಿ ಭಾಗದ ಸಂಖ್ಯೆ, ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ, ಬಿಡಿ ಸ್ಥಾನ ಗೊತ್ತಾಯ್ತಲ್ಲ, ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಸಮಸಂಖ್ಯೆಯಾಗಿರಬೇಕು, ಗೊತ್ತಾಯ್ತಲ್ಲ. ಸೊ ಸಮಸಂಖ್ಯೆ ಅಂದರೆ ಎರಡು, ಸೊನ್ನೆ, ಎರಡು, ನಾಲ್ಕು, ಆರು, ಎಂಟು ಈ ಥರ ಇದ್ದರೆ ಆ ಸಂಖ್ಯೆ ಎರಡರಿಂದ ಭಾಗ ಆಗುತ್ತೆ ಅಂತ. ಆ ಅಂಕೆ ಸಂಖ್ಯೆ ಇದೆಯಲ್ಲ ಕೊಟ್ಟಿರೋದು, ಆ ಅಷ್ಟು ನಂಬರ್ಸು ಎರಡರಿಂದ ಭಾಗ ಆಗುತ್ತೆ ಅಂತ ಎರಡನೇ ಕಂಡೀಷನ್ ಆಯಿತು. ಮೂರನೇ ಕಂಡೀಷನ್ ಏನಪ್ಪ ಅಂತ ಹೇಳಿದ್ರೆ, ಕೊಟ್ಟಿರೋ ಸಂಖ್ಯೆ ಇದೆಯಲ್ಲ ಅದರದ್ದು ಎಲ್ಲವನ್ನು ಕೂಡಬೇಕು. ಆ ಪ್ರತಿಯೊಂದು ಅಂಕೆನೂ ಕೂಡಿದ್ರೆ ನಮಗೆ ಆ ಬರುತ್ತಲ್ಲ ಉತ್ತರ, ಆ ಉತ್ತರ ಮೂರರಿಂದ ಭಾಗ ಆಗುತ್ತಾ ಅಂತ ನೋಡಬೇಕು. ಕೊಟ್ಟಿರೋ ಸಂಖ್ಯೆನ ಎಲ್ಲ ಅಂಕಿಗಳನ್ನು ನಾವು ಕೂಡಬೇಕಾಗತ್ತೆ. ಇಲ್ಲಿ ಮೂರು, ಐದು, ಏಳು, ಎಂಟು ಇದಿಷ್ಟು ನಂಬರ್ ಬಿಡಿ ಬಿಡಿಯಾಗಿ ನಾವು ಕೂಡಿದ್ರೆ ಸಂಕಲನ, ಆ ಸಂಕಲನ ಏನಾಗಬೇಕು, ಮೂರರಿಂದ ಭಾಗ ಆದರೆ ಮಾತ್ರ ಸೊ ಅದು ಆರರಿಂದ ಭಾಗ ಆಗುತ್ತೆ ಅಂತ. ಎರಡು ಮತ್ತು ಮೂರರಿಂದ ಎರಡರಿಂದನೂ ಭಾಗ ಆದರೆ ಮಾತ್ರ ಆರರಿಂದ ಭಾಗ ಆಗುತ್ತೆ ಅಂತ. ಈಗ ಇಲ್ಲಿಗೆ ಬರೋಣ, ಫಸ್ಟ್ ಕಂಡೀಷನ್ ನೋಡೋಣ. ಆರರಿಂದ ಭಾಗ ಆಗಬೇಕಾದ್ರೆ ಎರಡು ಮತ್ತು ಮೂರರಿಂದ ಆಗಬೇಕು. ಎರಡರಿಂದ ಆಗಬೇಕಾದ್ರೆ ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಏನಾಗಬೇಕು, ಸೊನ್ನೆ, ಎರಡು, ನಾಲ್ಕು, ಆರು, ಎಂಟು ಇದರಲ್ಲಿ ಯಾವುದಾದ್ರೂ ಆಗಿರ್ಬೋದು. ಎಂಟಿದೆ ಆಗಲ್ಲ, ಎರಡಿದೆ ಆಗಲ್ಲ, ಇಲ್ಲಿ ಒಂದಿದೆ. ಒಂದು ಅಂದರೆ ಬೆಸ ಸಂಖ್ಯೆ, ಹಾಗಾಗಿ ಉತ್ತರ ಸಿ ಅಂತೂ ಅಲ್ಲವೇ ಅಲ್ಲ, ಉತ್ತರ ಸಿ ಆಗೋದಿಲ್ಲ. ಇನ್ನು ಉತ್ತರ ಡಿ, ಅಲ್ಲಿಗೆ ಉತ್ತರ ಎ, ಉತ್ತರ ಬಿ, ಉತ್ತರ ಡಿ ಇಷ್ಟು ಆಪ್ಷನ್ಸ್ ಇದೆ.
ಸೊ ಎರಡರದ ಕತೆ ಮುಗೀತು. ಎರಡದು ಉತ್ತರ ಎರಡಲ್ಲಿ ಎ ಬಿ ಡಿನಲ್ಲಿ ಎರಡರಿಂದ ಭಾಗ ಆಗೋವಂಥ ಸಂಖ್ಯೆಗಳಿವೆ. ಈಗ ಮೂರಕ್ಕೆ ಬರೋಣ. ಉತ್ತರ ಎಗೆ ನೋಡೋಣ. ಅದಷ್ಟದು ಮೂರು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಎಂಟು ಎಷ್ಟಾಗುತ್ತೆ? ಏಳು ಪ್ಲಸ್ ಮೂರು ಅಂದರೆ ಹತ್ತು, ಹತ್ತು ಪ್ಲಸ್ ಎಂಟು ಅಂದರೆ ಹದಿನೆಂಟು, ಹದಿನೆಂಟು ಪ್ಲಸ್ ಐದು ಅಂದರೆ ಇಪ್ಪತ್ತ್ಮೂರು. ಇಪ್ಪತ್ತ್ಮೂರು ಮೂರರಿಂದ ಭಾಗ ಆಗಲ್ಲ. ಇಪ್ಪತ್ತ್ಮೂರು ಅನ್ನೋದು ಮೂರರಿಂದ ಭಾಗ ಆಗಲ್ಲ. ಅಲ್ಲಿಗೆ ಉತ್ತರ ಏನು ಬರೋದಿಲ್ಲ. ಇನ್ನು ಉತ್ತರ ಬಿಗೆ ಬರೋಣ. ಒಂಬತ್ತು ಪ್ಲಸ್ ಎಂಟು ಪ್ಲಸ್ ಐದು ಪ್ಲಸ್ ಎರಡು, ಎಂಟು ಪ್ಲಸ್ ಎರಡು ಹತ್ತು, ಹತ್ತು ಪ್ಲಸ್ ಒಂಬತ್ತು ಹತ್ತೊಂಬತ್ತು, ಹತ್ತೊಂಬತ್ತು ಪ್ಲಸ್ ಐದು ಇಪ್ಪತ್ತ್ನಾಲ್ಕು. ಇಪ್ಪತ್ತ್ನಾಲ್ಕು ಮೂರರಿಂದ ನೀಟಾಗಿ ಡಿವೈಡ್ ಆಗತ್ತೆ, ಭಾಗ ಆಗತ್ತೆ, ಎಂಟು ಬರುತ್ತಲ್ಲ ಆನ್ಸರು. ಸೊ ಇದು ಉತ್ತರ ಬಿ ಅಂತ ಆಯಿತು. ಉತ್ತರ ಬಿ ಎರ ಬಿಡಿ ಸ್ಥಾನದಲ್ಲಿ ಎರಡೂ ಇದೆ, ಹಾಗಾದರೆ ಈ ಸಂಖ್ಯೆ ಇದೆಯಲ್ಲ ಅದು ಎರಡರಿಂದ ಭಾಗ ಆಗತ್ತೆ ಅಂತ ಆಯಿತು. ಮತ್ತು ಪ್ರತಿಯೊಂದು ಅಂಕೆನ ನಾವು ಕೂಡಿದಾಗ ನಮಗೆ ಇಪ್ಪತ್ತ್ನಾಲ್ಕು ಬಂತಲ್ಲ, ಅದು ಮೂರರಿಂದ ಭಾಗ ಆಗುತ್ತೆ. ಹಾಗಾಗಿ ಈ ಸಂಖ್ಯೆ ಇದೆಯಲ್ಲ ಒಂಬತ್ತು ಸಾವಿರದ ಎಂಟುನೂರ ಐವತ್ತೆರಡು, ಅದು ಆರರಿಂದ ಭಾಗ ಆಗತ್ತೆ ಅಂತ ಗೊತ್ತಾಯಿತು. ಇನ್ನು ಉತ್ತರ ಡಿಗೆ ಬರೋಣ. ಐದು ಪ್ಲಸ್ ಮೂರು ಪ್ಲಸ್ ಸೊನ್ನೆ ಪ್ಲಸ್ ಆರು, ಐದು ಮೂರು ಎಂಟಾಯಿತು. ಎಂಟು ಪ್ಲಸ್ ಆರು ಹದಿನಾಲ್ಕು ಆಗುತ್ತೆ. ಹದಿನಾಲ್ಕು ಮೂರರಿಂದ ಭಾಗ ಆಗಲ್ಲ, ಅಲ್ಲಿಗೆ ಉತ್ತರ ಡಿ ಆಗೋದಿಲ್ಲ. ಉತ್ತರ ಬಿ ಮಾತ್ರ. ಉತ್ತರ ಬಿ ಸರಿಯಾದ ಉತ್ತರ. ಒಂಬತ್ತು ಸಾವಿರದ ಎಂಟುನೂರ ಐವತ್ತೆರಡು ಇದೆಯಲ್ಲ ಅದು ನೀಟಾಗಿ ಆರರಿಂದ ಭಾಗ ಆಗತ್ತೆ. ಹ್ಞೂ ಆರು ಒಂದ್ಲಿ ಆರು, ಕಳೆದಾಗ ಮೂವತ್ತೆಂಟು ಐವತ್ತೆರಡು ಅಂತ ಬರುತ್ತೆ. ಆರು ಆರ್ಲಿ ಮೂವತ್ತಾರು, ಸೊ ಕಳೆದ್ರೆ ಇಪ್ಪತ್ತೈ ಇನ್ನೂರೈವತ್ತೆರಡು ಬರುತ್ತೆ. ಆರು ನಾಲ್ಕಲಿ ಇಪ್ಪತ್ತ್ನಾಲ್ಕು, ಮತ್ತು ಕಳೆದ್ರೆ ಹನ್ನೆರಡು ಬರುತ್ತೆ. ಆರೆರಡಲಿ ಹನ್ನೆರಡು. ಸೊ ಸಾವಿರದ ಆರುನೂರ ನಲವತ್ತೆರಡು ನೀಟಾಗಿ ಡಿವೈಡ್ ಆಗುತ್ತೆ, ಇದು ಭಾಗ ಆಗುತ್ತೆ. ಗೊತ್ತಾಯ್ತಲ್ಲ? ಅಲ್ಲಿಗೆ ಉತ್ತರ ಬಿ ಸರಿಯಾದ ಉತ್ತರ. ಒಂಬತ್ತು ಸಾವಿರದ ಎಂಟುನೂರ ಐವತ್ತೆರಡು ಆರರಿಂದ ಭಾಗ ಆಗುತ್ತೆ. ಓಕೆ, ನಮಸ್ತೆ, ಧನ್ಯವಾದಗಳು.